ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ರೈತರು ಎಷ್ಟು ಕಷ್ಟ ಬಿದ್ದು ಅಕ್ಕಿ, ಬೇಳೆ, ಬಾಳೆಹಣ್ಣು ಎಲ್ಲ ತರಕಾರಿಗಳನ್ನು ತಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸ್ತಾರೋ ಅದಕ್ಕಿಂತ ಹೆಚ್ಚಾಗಿ ಆ ಹೊಲದಲ್ಲಿ ತರಕಾರಿ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಇನ್ನೇನಾಗಿರ್ಬೋದು, ನಾವು ಹೊಟ್ಟೆಗೆ ತಿನ್ನೋ ವಸ್ತುಗಳನ್ನು ಆ ರೀತಿ ಅದ್ಭುತವಾಗಿ ಬೆಳೆಸ್ತಾರೆ. ಆದರೆ ಅವ್ರ ಹತ್ರ ತಗೊಳ್ಳೋದು ಮಾತ್ರ ಕಡಿಮೆ, ಅವ್ರ ಹತ್ರ ತಗೊಳ್ಳೋದು ಕಡಿಮೆ. ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟು ತಗೊಂಬಂದು ಇಲ್ಲಿ ನೂರು ನೂರೈವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ಆದರೆ ಇವ್ರ ಯೋಗ್ಯತೆಗೆ ಕೆಲವರು ಏನು ಮಾಡ್ತಾರೆ, ಈ ವ್ಯಾಪಾರಿಗಳು, ಫುಟ್ಪಾತ್ ವ್ಯಾಪಾರಿಗಳು ಇದಾರಲ್ಲ ಕೆಲವರು ಅಯೋಗ್ಯರು, ಇವರು ಒಂದು ರೂಪಾಯಿ ಕಡಿಮೆ ಕೊಡಲ್ಲ. ಏನೋ ಇವರೇ ಬೆಳೆದು ಇವರೇ ಕಷ್ಟ ಬಿದ್ದು ಬೆಳೆದಿರ್ತಾರ. ಇವ್ರು ಕಸ್ಟಮರ್ಗಳು ಅವ್ರು ಬಂದಿರತಕ್ಕಂಥ ಗ್ರಾಹಕರ ಹತ್ರ ಮಾತಾಡ್ತಾರೆ, ಏನು ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು ಇವರೇ ಏನು ಹೊಲ್ದಕ್ಕೆ ಹೋಗಿ ಬೆಳೆದು ಉತ್ತಿ ಮಾಡಿ ಎಲ್ಲ ಬೆಳೆದಿರೋ ಥರ ಮಾತಾಡ್ತಾರೆ. ಒಂದು ರೂಪಾಯಿ ಕಮ್ಮಿ ಕೊಡಲ್ಲ. ಆದರೆ ಕೊನೆಗೆ ಉಳಿದಿದ್ನ ಕಸಕ್ಕೆ ಬಿಸಾಕ್ತಾರಲ್ಲ, ಇದು ಸರಿನಾ? ಇದು ಈ ರೀತಿ ಮಾಡ್ತಾರಲ್ಲ, ಇದು ಸರಿನಾ? ಪ್ರತಿದಿನ ಇದೇ ಥರ ನಡೀತಾ ಇದೆ. ಪ್ರತಿದಿನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲೆಲ್ಲಿಂದನೋ ಯಾವ್ದ್ಯಾವ್ದೋ ಎಲ್ಲೆಲ್ಲೋ ಮಾತಾಡ್ತಾರೆ, ಅಲ್ಲಿ ಗಲೀಜಾಗೈತೆ ಇಲ್ಲಿ ಗಲೀಜಾಗೈತೆ ಅಂತಂದು ಹೇಳ್ಬಿಟ್ಟು. ಕಣ್ಣು ಮುಂದೆನೇ ಗಲೀಜಿರ್ತತೆ, ಕಣ್ಣು ಮುಂದೆನೇ ಗಬ್ಬು ನಾರ್ದಿರ್ತತೆ, ಇದ್ರ ಬಗ್ಗೆ ಯಾರು ಮಾತಾಡಲ್ಲ. ಅದೆಲ್ಲೋ ಕಾಣಿಸೋದಿಲ್ಲ ನಮಗೆ. ಕುಂಭಮೇಳ ಅಲ್ಲಿಗೇನು ಹೋಗಿಲ್ಲ ನಾವು, ಅದರಲ್ಲಿ ಗಲೀಜು ಗಲೀಜು ಅಂತ ಮಾತಾಡ್ತಾರೆ. ಇಲ್ಲೇ ಒಂದು ಮಣ ಗಲೀಜೈತೆ, ಹಾಂ, ತಮ್ಮ ತಮ್ಮ ಮನೆ ಮುಂದೆನೇ ಒಂದು ಗಬ್ಬು ನಾರ್ತಾ ಇದೆ. ಇದ್ರ ಬಗ್ಗೆ ಮಾತಾಡ್ರಯ್ಯ ಅಂದರೆ ಅದೆಲ್ಲ ಕುಂಭ ಬೆಳೆದು ಮಾತಾಡೋಕೆ ಹೋಗ್ತಾರೆ. ನೋಡ್ರಿ, ಫುಟ್ಪಾತ್ ವ್ಯಾಪಾರಿಗಳು ನೀವು ಕುತ್ಕೊಳ್ಳೋ ಜಾಗದನ ಸ್ವಚ್ಛನ ಕಾಪಾಡಿ, ಗೊತ್ತಾಯ್ತಾ? ಏನದೇನು ನಿಮ್ಮ ಅಪ್ಪನ ಮನೆ ಅಲ್ಲದು, ವಾ ಸಾರ್ವಜನಿಕರ ರಸ್ತೆ ಅದು. ರಸ್ತೆಗಳೆಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೀರಿ, ಜನಗಳಿಗೆ ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ, ಗೊತ್ತಾಯ್ತಾ? ನೀವು ನೀವು ಬದು ಬಾಳಿ ಬದುಕಿ ಯಾರು ಬೇಡ ಅಂದರು, ನಿಮ್ಮ ವ್ಯಾಪಾರಕ್ಕೆ ನಾವು ಅಡ್ಡ ಬರಲ್ಲ. ಆದರೆ ಈ ಥರ ರೈತ ಬೆಳೆದಿರ್ತಕ್ಕಂಥ ಬಾಳೆಹಣ್ಣ ನೀವು ಈ ಥರ ರೋಡಲ್ಲಿ ಬಿಸಾಕಿದ್ದೀರಲ್ಲ, ಯಾರಿಗಾರು ತಿನ್ನೋಕ್ಕಾದ್ರೂ ಕೊಡೋಕ್ಕಾಯ್ತಾ ಇರಲ್ವಾ? ಎಷ್ಟೋ ಜನ ಪಾಪ ಆಶ್ರಮದಲ್ಲಿ ಕಾಯ್ತಾರೆ, ನಮಗೆ ಯಾರ್ಯಾರು ಏನೇನು ತಂದು ಕೊಡ್ತಾರೆ ಅಂತಂದು ಹೇಳಿ. ನೀವು ಅಯೋಗ್ಯರು ಈ ಥರ ಬಿಸಾಕಿದಿರಲ್ಲ, ಹಸುಗಳಿಗೂ ಹಾಕಲ್ಲ. ತಗೊಂಡೋಗಿ ದಿನ ಇದೇ ಕಥೆನೇ ಈ ಬನಶಂಕರಿಲಿ, ದಿನ ಇದೇ ಕಥೆನೇ. ಇಲ್ಲಿ ಒಂದೇ ಅಲ್ಲ, ಸುಮಾರು ಕಡೆ ಇದೇ ಕಥೆನೇ. ಇವರು ಗಲೀಜು ಹೊರ ರಾಜ್ಯದಿಂದ ಬಂದು ನಮ್ಮ ಬೆಂಗಳೂರನ್ನೇ ಗಲೀಜು ಮಾಡಕ್ಕೆ ಕುಂತಾರೆ. ನೋಡಿ, ಮುಂದೆಗಡೆ ಬರ್ತಾ ಇದೆ ವಿಡಿಯೋ. ನೋಡಿ, ಇದೇ ಬಾಳೆಹಣ್ಣು ಯಾವ ಥರ ಬಿದ್ದಿದೆ ಕಸ. ಪ್ರತಿದಿನ ಪ್ರತಿದಿನ ಈ ಬನಶಂಕರಿ ಬಸ್ ನಿಲ್ದಾಣದ ಹತ್ರ ಈ ಥರ ಗಲೀಜು ಕಸ. ಅಲ್ಲೆಲ್ಲೋ ಕುಂಭಮೇಳದ ಬಗ್ಗೆ ಮಾತಾಡ್ತಾರೆ, ಅಲ್ಲಿ ಗಲೀಜು ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು ಇಲ್ಲೇ ಮನೆ ಮುಂದೆನೆ ಕಣ್ಣು ಮುಂದೆನೆ ಇಷ್ಟು ಗಬ್ಬು ನಾರ್ತಾ ಇದೆ. ಇವರು ಆ ರೈತ ಎಷ್ಟು ಕಷ್ಟ ಬಿದ್ದು ಬೆಳೆದಿರ್ತಾನೆ ಬಾಳೆಹಣ್ಣ, ಇಲ್ಲಿ ಇವರು ಆ ರೈತನ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ತಂದುಬಿಟ್ಟು ಇವರಿಲ್ಲಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ನೂರು ರೂಪಾಯಿ ಗಟ್ಟಲೆ ಮಾರ್ತಾರೆ. ಒಂದು ರೂಪಾಯಿ ಕಡಿಮೆ ಕೊಡಲ್ಲ. ಈ ಥರ ನೋಡಿ, ಅವರು ತಿಂದಂಗಲ್ಲ, ಬೇರೆಯವ್ರಿಗೆ ಏನೋ ಒಂದು ಎರಡು ರೂಪಾಯಿ ಕಮ್ಮಿ ಕೊಟ್ಟರೆ ಆಯ್ತಪ್ಪ ಖಾಲಿ ಆಗುತ್ತೆ. ಸುಮ್ ಸುಮ್ಮನೆ ನೋಡಿ ಎಷ್ಟು ಬಾಳೆಹಣ್ಣು ವೇಸ್ಟ್ ಮಾಡಿದಾರೆ ನೋಡ್ರಿ, ಎಷ್ಟು ದುರಹಂಕಾರ ಇವ್ರಿಗೆಲ್ಲ. ಕೆಲವ್ರಿಗೆ ಮಾರೋರ್ಗೆ ಓನ್ ಒಂದ್ ಎರಡು ರೂಪಾಯಿ ಮೂರು ರೂಪಾಯಿ ಕಮ್ಮಿ ಕೊಟ್ಟರೆ ಇವ್ರದ್ದೇನೋ ಗಂಟು ಹೋಗತ್ತೇನ್ರಿ? ಅಷ್ಟು ಕಷ್ಟ ಬಿದ್ದು ಬೆಳೆದು ರೈತ ತಂದು ಇಲ್ಲಿ ಹಾಕಿದ್ರೆ ಅದು ತಿನ್ನೋ ಬಾಳೆಹಣ್ಣು ನೋಡಿ, ಹೊಸ ಪಾಪ ಅಲ್ಲಿ ಪೇಪರ್ ಕಸ ತಿಂತಾ ಇದೆ, ಆ ದನಗಳಿಗೂ ಹಾಕಲ್ಲ. ಈ ತರ ಇಲ್ಲಿ ಕಷ್ಟ ತಂದಾಕವ್ರೆ. ಇಲ್ಲಿ ತಮಿಳವರು ಎಷ್ಟು ಗಲೀಜು ಮಾಡ್ತಾರಂದ್ರೆ, ಇಲ್ಲೆಲ್ಲ ಅಂಗಡಿ ಇರೋ ತಮಿಳವ್ರೆ, ಕನ್ನಡದವ್ರಂತೂ ಇಲ್ವೇ ಇಲ್ಲ, ಬರೀ ತಮಿಳವ್ರೆ. ನಾವೆಲ್ಲರೂ ಒಂದು ಸಣ್ಣ ಅಂಗಡಿ ಇಟ್ಟರೆ ಬಂದು ಎತ್ತಿಸ್ಬಿಡ್ತಾರೆ ಪೊಲೀಸ್ನವರು. ಆದ್ರೆ ಇಲ್ಲಿ ಬಸ್ ನಿಲ್ದಾಣದಲ್ಲಿ, ಬಸ್ ನಿಲ್ದಾಣ ಇದು ಫುಟ್ಪಾತ್ ಇದು, ಇದಕ್ಕೆ ಯಾಕೆ ಪರ್ಮಿಷನ್ ಕೊಡಬೇಕು? ಸ್ವಚ್ಛ ಕಾಪಾಡಕ್ಕಾಗಲ್ವಾ? ಯಾಕೆ ಸ್ವಚ್ಛತೆ ಕಾಪ ನಾವೇ ಮನುಷ್ಯರಲ್ವೇನ್ರಿ? ಏನು ಪ್ರಾಣಿಗಳಿಗಿಂತ ಕಡಿಯಲ್ರಿ ಮನುಷ್ಯರು? ಪ್ರಾಣಿಗಳಿಗಿಂತ ಕಡಿ ಕಷ್ಟಲ್ಲೇ ಬದುಕ್ತಾ ಇದಾರೆ. ಅಲ್ಲಿ ಕುಂಭ ಬೆಳೆದ ಮಧ್ಯೆ ಮಾತಾಡ್ತಾರೆ. ಇದು ಪ್ರತಿದಿನ ಇದೇ ಗೋಳೆ, ಪ್ರತಿದಿನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಎಲ್ಲೆಲ್ಲಿಂದ ನಾವು ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ನಮಗೆ ಜಾಗ ಇಲ್ಲ ಇವತ್ತು ಕರ್ನಾಟಕದಲ್ಲಿ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಬೆಂಗಳೂರಲ್ಲಿ ಕನ್ನಡಿಗರಿಗೆ ಜಾಗನೇ ಇರಲ್ಲ. ಇವರೆಲ್ಲರೂ ಒಗ್ಗಟ್ಟಾಗ್ಬಿಟ್ಟು ನಮ್ಮನ್ನ ಕಳಿಸ್ತಾರೆ, ಏಯ್ ಕನ್ನಡಿಗರೇ ಬೆಂಗಳೂರು ಬಿಟ್ಟು ತೊಲಗಿ ಅಂತಂದು ಅವರು ಒಗ್ಗಟ್ಟಾಗಿ ಹೋರಾಟ ಮಾಡಕ್ ಶುರು ಮಾಡ್ತಾರೆ ಇನ್ನು ಸ್ವಲ್ಪ ದಿನ. ಯಾಕಂದ್ರೆ ಕನ್ನಡಿಗರು ಏನಂತ ನೋಡ್ಕೊಂಡ್ಬಿಟ್ಟಿದ್ದಾರೆ, ಚೆನ್ನಾಗಿ ಅರಿದು ಕುಡಿದು ಬಿಟ್ಟಿದ್ದಾರೆ. ಕನ್ನಡಿಗರು ಏನಪ್ಪಾ, ಯಾವ ರೀತಿ ಹೋರಾಟ ಮಾಡ್ತಾರೆ, ಯಾವ ರೀತಿ ಇದ್ದಾರೆ, ಅವ್ರನ್ನ ಯಾವ ರೀತಿ ಬಕ್ರ ಮಾಡಬೇಕು, ಯಾವ ರೀತಿ ಪೆಂಗ್ ನನ್ ಮಕ್ಳು ಮಾಡ್ಬೇಕು ಅಂತಂದೇಳಿ ಚೆನ್ನಾಗಿ ಹೊರ ರಾಜ್ಯದವ್ರು ನಮ್ಮನ್ನೆಲ್ಲ ಅರಿದು ಕುಡಿದು ಬಿಟ್ಟಿದ್ದಾರೆ. ನಮ್ಮವ್ರು ಅಷ್ಟೇನೆ, ಬರೀ ನಾವೇನಪ್ಪ ಅಂದ್ರೆ ಬರೀ ಹೋರಾಟ ಹೋರಾಟ ಹೋರಾಟ. ಇಲ್ಲಿ ಕೆಲಸ ಮಾಡೋರಿಲ್ಲ, ಕೆಲಸ ಮಾಡೋರು ಸೋಮನಾರಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಹೊರ ರಾಜ್ಯದವ್ರು ಬಂದು ಸೇರ್ಕೊಂತಾರೆ, ಏ ನಾನ್ಯಾಕೆ ಅಲ್ಲಿ ಕೆಲಸ ಮಾಡಬೇಕು, ನಾನ್ಯಾಕೆ ಆ ಕೆಲಸ ಮಾಡಬೇಕು. ನೋಡಿ, ರೈತ ಬೆಳೆದ್ರ ಬಾಳೆಹಣ್ಣ್ರಿ, ಕಷ್ಟ ಬಿದ್ದು ವರ್ಷಾನುಗಟ್ಲೆ ಗೊಬ್ಬರ ನೀರು ಹಾಕಿ ಬೆಳೆದಿರ್ತಾನ, ಅದಕ್ಕೇನು ಬೆಲೆ ಇಲ್ವಾ? ಅವ್ರ ಹತ್ರ ರೈತನ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ತಂದ್ಬಿಟ್ಟು ಇಲ್ಲಿ ಇವರು ಮಾರಿ ಅಲ್ಲಿ ರೋಡಲ್ಲಿ ಬಿಸಾಕ್ತಾರೆ, ಯಾರು ತಿನ್ನಂಗಿಲ್ಲ. ಯಾವ್ದಾರ ಒಂದು ಆಶ್ರಮ ಕೊಟ್ರೆ ಆಗುತ್ತಲ್ರಿ ಪಾಪ. ಆ ತಿನ್ನಕ್ಕೂ ಕೊಡಲ್ಲ ಯಾರಿಗೂ ಇವ್ರ ಯೋಗ್ಯತೆಗೆ. ಇಲ್ಲೆಲ್ಲ ತಮಿಳವ್ರ ಅವಳಿ ಜಾಸ್ತಿ ಆಗ್ಬಿಟ್ಟತೆ ಬನಶಂಕರಿ ಸುತ್ತಮುತ್ತ. ಬರೀ ಇವ್ರು ಅಂಗಡಿಗಳು, ಇವ್ರೆಲ್ಲ ಏನ್ ತಳ್ಳ ಅಂಗಡಿ ಎಲ್ಲ ಬರೀ ಇವ್ರುವೆ, ಕನ್ನಡಿಗರೇ ಇಲ್ಲ ಅಲ್ಲಿ. ಆ ಇವ್ರಿಗೆ ಪರ್ಮಿಷನ್ ಎಲ್ಲಿ ಬೇಕಲ್ಲಿ ಪರ್ಮಿಷನ್, ನಮ್ ಕನ್ನಡಿಗರು ಮಾತ್ರ ಇಲ್ಲ. ನಮ್ದು ಬರೇ ಜೀವನ ಹೋರಾಟ ಮಾಡ್ಕಂತ ಸಾಯ್ಬೇಕು ನಾವು. ನಮ್ ಸಾಯೋವರೆಗೂ ಬರೇ ಹೋರಾಟನೇ. ಇನ್ನ ಸ್ವಲ್ಪ ದಿನ ಹೋಗ್ರಿ, ಗೊತ್ತಾಗುತ್ತೆ ಮುಂದಿನ ದಿವಸದಲ್ಲಿ. ಇವತ್ತಿನ ಮಕ್ಕಳು ಮುಂದೆ ಗೊತ್ತಾಗುತ್ತೆ ನಿಮಗೆಲ್ಲ ಏನು ಪರಿಸ್ಥಿತಿ ಬೆಂಗಳೂರು ಕರ್ನಾಟಕದ ಅನುಭವಿಸುವಂತ್ರಿ ಮುಂದೆ. ಇವಾಗೆಲ್ಲ ತಿರ್ಕೆ ಸೋಕಿ ಮಾಡ್ತಾ ಇದ್ರ ಮಾಡಿ, ಮುಂದೆ ಅನುಭವಿಸುವಂತ್ರಿ. ಟೊಪ್ಪಿ ಮುಂಡತ್ತವ.